ಕಳೆದ ಒಂದು ವಾರದಿಂದ ಆಗಾಗ್ಗೆ ಸುರಿಯುತ್ತಿರುವ ಮಳೆಯಿಂದ ನೆನೆದ ಮನೆಗಳ ಕುಸಿತ ಆರಂಭವಾಗಿದ್ದು, ಮಣ್ಣಿನ ಮನೆಗಳ ಮಾಲೀಕರಲ್ಲಿ ಆತಂಕ ಶುರು ಆಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ 300ಕ್ಕೂ ಹೆಚ್ಚು ಮನೆಗಳ ಕುಸಿತದ ವರದಿಯಾಗಿದ್ದು, ಆಗಾಗ್ಗೆ ಸುರಿಯುತ್ತಿರುವ ಮಳೆಗೆ ಜನ ತತ್ತರಿಸಿದ್ದಾರೆ. ದಸರಾ ಹಬ್ಬದ ಕಳೆಗೆ ಮಂಕು ಕವಿದಿದ್ದು, ನೇಕಾರರ ಮನೆಗಳಲ್ಲಿ ಮಗ್ಗದ ಸದ್ದು ಕ್ಷೀಣಿಸಿವೆ. ಕೆರೂರಲ್ಲಿ ವಿಶ್ವಾಸ ವರದಿಗೆ ಎಚ್ಚೆತ್ತು ಅಧಿಕಾರಿಗಳಿಂದ ಸರ್ವೆ ಕಾರ್ಯ ಚುರುಕುಗೊಂಡಿದೆ. ವಿಶ್ವಾಸ ಡಿಜಿಟಲ್ ಮೀಡಿಯಾದಲ್ಲಿ ಬಿತ್ತರಿಸಿದ ಕೆರೂರ ಮಳೆಯ ಚಿತ್ರನೋಟಕ್ಕೆ ಪಟ್ಟಣ ಪಂಚಾಯ್ತಿ, ಕಂದಾಯ ಅಧಿಕಾರಿಗಳಿಂದ ಜಂಟಿ ಸರ್ವೆಗೆ ಮುಂದಾಗಿದ್ದಾರೆ. ಚೀನಗುಂಡಿ ಪ್ಲಾಟ್, ನೆಹರು ನಗರ, ಹೊಸಪೇಟೆ, ಹಳಪೇಟೆಗಳಲ್ಲಿ ಸಿಬ್ಬಂದಿ ವರ್ಗ ಸುತ್ತುತ್ತಿದ್ದಾರೆ.
ಅಲ್ಲ, ನಂದರ ಅಲ್ಲಿ ನಿಂದರ ಅಲ್ಲಿ ಬಿದ್ರೆ ಏನ್ ಮಾಡ್ತಿ? ಈ ಕಡೆ ಇವತ್ತು ನಿಂದರ ಅಲ್ಲಿ ನಂದರ ಅಲ್ಲಿ ಬಿದ್ರೆ ಏನ್ ಮಾಡ್ತಿ ಹೇಳು? ಅಲ್ಲ, ಅಚ್ಚಿದರ ಬೀಳಿ, ಇಚ್ಚಿದರ ಬೀಳಿ.